Adya ನ್ಯೂಸ್ನ ಸಮಸ್ತ ವೀಕ್ಷಕರಿಗೂ ಸ್ವಾಗತ. ಇಲ್ಲಿ ಕರ್ತವ್ಯ ನಿರ್ವಹಿಸಬೇಕಾಗಿರುವಂತಹ ಚುನಾವಣೆ ಅಧಿಕಾರಿ ಆಗಲಿ ಅಥವಾ ಸಹಾಯಕ ಚುನಾವಣಾಧಿಕಾರಿ ಆಗಲಿ ಇಲ್ಲಿ ಕಾಣದೇ ಇರೋದು ಭಾರಿ ವಿಪರ್ಯಾಸದ ಸಂಗತಿಯಾಗಿದೆ. ಅಲ್ಲ ರೀ, ಸ್ಪಾಟಲ್ಲಿ ಇರ್ಬೇಕು ತಾನೆ ಚುನಾವಣೆ ನಡಿಬೇಕಾದ್ರೆ?
ಜಸ್ಟ್.
ಅಯ್ಯೋ, ಅಲ್ಪ ಹೊರಗೆ ಕನ್ನಡಿ ಕಿತ್ತಾಡ್ತಿದ್ದಾರೆ ಜನ. ಹ? ಏನು ಜವಾಬ್ದಾರಿ ಸ್ಥಾನಗಳು ಕಣ್ರಿ ಅದು ಚುನಾವಣೆ ನಡಿಬೇಕಾದ್ರೆ. ನಿಮಗೆ ತಿಳಿದಾಗ ಮಾಡೋಕ್ಕಾಗತ್ತಾ? ಏನಾರ ಸಮಸ್ಯೆ ಆಯ್ತಪ್ಪ? ಯಾರು ಚುನಾವಣೆ ಒಂದು ಸೆನ್ಸಿಟಿವ್ ಇರುವಂಥ ಚುನಾವಣಾ ಪ್ರಾಥಮಿಕ AR1 ಇಲ್ಲ, R1 ಇಲ್ಲ ಅಂತಂದ್ರೆ ಚುನಾವಣೆ ಹೆಂಗ್ ಮಾಡ್ತೀರಿ ನೀವು ಅಂತಂದು ಯಾರು?
ಏನು ಇವರೇ? ಈ ಸರಿ ಇದು ಮಾಡಿದ ಮೇಲೆ ವೋಟಿಂಗ್ ಆಗತ್ತಕ್ಕ ನೀವೇ ಯಾರು ಬಂದ್ರಿ?
ನಿಮ್ಮ ಮತ ನಿಮಗೊಬ್ಬರಿಗೆ ಬಿಟ್ಟು ಎಲ್ರಿಗೂ ಹಿತ. ಎಲೆಕ್ಷನ್ ಕ್ರಾಸ್ ಕಲೆಕ್ಷನ್ ಮತ ಹಾಕಿ ಕಾನೂನು ಪ್ರಕಾರ ದೇಶ ನಡೀಲಿ ವಾಸ್ತು ಪ್ರಕಾರ.
Adya ನ್ಯೂಸ್ಗೆ ಸ್ವಾಗತ. ನಾನು ಸತೀಶ್ ಪವಾರ್. ನೋಡಿ, ನಾವಿವತ್ತು ಚನ್ನಗಿರಿ ತಾಲೂಕಿನ ಒಂದು ಪಾಂಡೋಮಟ್ಟಿ ಗ್ರಾಮದ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರದ ಸಂಘದ ಒಂದು ಚುನಾವಣೆಗೆ ಬಂದಿದ್ದೇವೆ. ಮೊದಲೆಲ್ಲ ಸಹಕಾರಿ ಸಂಘದ ಚುನಾವಣೆಗಳು ಯಾವ ರೀತಿ ನಡೀತಿದ್ವಪ್ಪ ಅಂದರೆ, ಎಲ್ಲ ಅವಿರೋಧವಾಗಿ ಆಯ್ಕೆ ಮಾಡಿಕೊಂಡು ಯಾವುದೇ ಸದ್ದು ಗದ್ದಲವಿಲ್ಲದೆ ಚುನಾವಣೆಗಳು ನಡೀತಾ ಇದ್ವು. ಆದರೆ ಇತ್ತೀಚಿನ ದಿನಗಳಲ್ಲಿ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘದ ಚುನಾವಣೆಗಳು ಸಹ ಒಂದು MLA MP ಮಾದರಿಯ ಚುನಾವಣೆ ರೀತಿಯಲ್ಲಿಯೇ ಸಹ ನಡೀತಿದ್ದಾವೆ. ಅದರಲ್ಲೂ ಪಾಂಡಮಟ್ಟಿಯಲ್ಲಿ ಒಂದು ಪ್ರಾಥಮಿಕ ಸಹಕಾರ ಸಂಘದ ಚುನಾವಣೆ ಹೈ ಸೆನ್ಸಿಟಿವ್ ಒಂದು ಪ್ರದೇಶದಂತೆ ಗೋಚರವಾಗ್ತಿದ್ದು, ಬೆಳಗ್ಗೆ ಒಂದು ಸಣ್ಣ ಪುಟ್ಟ ಗಲಾಟೆನೂ ಸಹ ಈ ಭಾಗದಲ್ಲಿ ನಡೆದಿದೆ. ನಿಜಕ್ಕೂ ಯಾಕಪ್ಪ ಅಂತಂದರೆ, ಈ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘಕ್ಕೆ ಒಂದು 11 ಜನ ನಾಮನಿರ್ದೇಶನ ಸದಸ್ಯರ ಆಯ್ಕೆ ಆಗಬೇಕಾಗಿದ್ದು, ಆ ಸಾಲಗಾರರ ಕ್ಷೇತ್ರಕ್ಕೆ ಒಟ್ಟು ಈ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘಕ್ಕೆ 649 ಜನ ಮತದಾರರಿದ್ದು, 21 ಅಭ್ಯರ್ಥಿಗಳು ಇದರಲ್ಲಿ ಒಂದು ನಾಮಿನೇಷನ್ನ ಫೈಲ್ ಮಾಡಿದ್ದಾರೆ. ಅದೇ ರೀತಿ ಇದರೊಳಗಡೆ ಒಟ್ಟು 10 ಜನರು ಮಾತ್ರ ಆಯ್ಕೆ ಆಗಬೇಕಾಗಿದೆ. ಹಾಗೆಯೇ ಸಾಲಗಾರರಲ್ಲಿದ್ದ ಕ್ಷೇತ್ರಕ್ಕೆ 55 ಜನ ಮತದಾರರಿದ್ದು, ಇಬ್ಬರು ಅಭ್ಯರ್ಥಿಗಳು ಒಂದು ನಾಮಿನೇಷನ್ನ ಫೈಲ್ ಮಾಡಿದ್ದು, ಒಬ್ಬರು ಮಾತ್ರ ಆಯ್ಕೆ ಆಗಬೇಕಾಗಿದೆ. ಇಲ್ಲಿ ಬಂದರೆ ಒಂದು ಬೆಳಗ್ಗಿನಿಂದ ಒಂಥರ ಭಾರಿ ಕ್ರೌಡು ಮತ್ತು ಭಾರಿ ಚುರುಕಿನ ಮತದಾನ ಮಾಡಿಸುವಂಥ ಕೆಲಸನೂ ಸಹ ಮಾಡ್ತಾ ಇದ್ದಾರೆ. ಆದರೆ ಇಲ್ಲಿ ಕರ್ತವ್ಯ ನಿರ್ವಹಿಸಬೇಕಾಗಿರುವಂಥ ಚುನಾವಣೆ ಅಧಿಕಾರಿ ಆಗಲಿ ಅಥವಾ ಸಹಾಯಕ ಚುನಾವಣಾಧಿಕಾರಿ ಆಗಲಿ ಇಲ್ಲಿ ಕಾಣದೇ ಇರೋದು ಭಾರಿ ವಿಪರ್ಯಾಸದ ಸಂಗತಿಯಾಗಿದೆ. ಏನಾರ ಮಾಹಿತಿ ಕೇಳಬೇಕಂತಂದರೆ ಆ ಇಬ್ಬರು ಇಲ್ಲದೆ ಇರೋದು ನಿಜಕ್ಕೂ ಒಂದು ವಿಪರ್ಯಾಸದ ಸಂಗತಿಯಾಗಿದೆ. ಇಂತಹ ಒಂದು ಸೆನ್ಸಿಟಿವ್ ಇರುವಂತಹ ಸ್ಥಳಗಳಲ್ಲಿ ಮುಖ್ಯ ಚುನಾವಣಾಧಿಕಾರಿ ಹಾಗೂ ಸಹಾಯಕ ಚುನಾವಣಾ ಸ್ಥಳದಲ್ಲೇ ಮೊಕ್ಕ ಮೂಡಿ ಚುನಾವಣೆಗಳನ್ನು ನಡೆಸಬೇಕಾಗಿದೆ. ಇನ್ನು ಮುಂದಿನ ಒಂದು ಪ್ರಕ್ರಿಯೆಗಳು ಯಾವ ರೀತಿ ನಡೀತವೆ ಅಂತೇಳಿ ಬನ್ನಿ ನೋಡೋಣ.
ಸರ್ ಒಂದೇ ನಿಮಿಷ ಬಂದವರು ಇಲ್ಲೇ ಸ್ಕೂಲ್. ಹಲೋ.
ಅಲ್ಲ, ಇದು ಚುನಾವಣೆ ಒಂದು ಸೆನ್ಸಿಟಿವ್ ಇರುವಂಥ ಚುನಾವಣಾ, ಪ್ರಾಥಮಿಕ AR1 ಇಲ್ಲ R1 ಇಲ್ಲ ಅಂತಂದ್ರೆ ಚುನಾವಣೆ ಹೆಂಗ್ ಮಾಡ್ತೀರಿ ನೀವು ಅಂತಂದು? ಹಾ, ಅಲ್ಲ ರೀ, ಸ್ಪಾಟಲ್ಲಿ ಇರ್ಬೇಕು ತಾನೆ ಚುನಾವಣೆ ನಡಿಬೇಕಾರೆ.
ಇದಾರೆ ಸರ್ ಇಲ್ಲಿ ಸ್ಕೂಲ್. ಈಗ ಜಸ್ಟ್ ಹೋದ್ರು ಸರ್ ಆಫೀಸು.
ಅಯ್ಯೋ ಶಿವ, ಅಲ್ಲಪ್ಪ ಹೊರಗೆ ಅನಾಡಿ ಕಿತ್ತಾಡ್ತಿದ್ದಾರೆ ಜನ. ಹಾ, ARO ಜವಾಬ್ದಾರಿ ಸ್ಥಾನಗಳು ಕಣ್ರಿ ಅವು ಚುನಾವಣೆ ನಡಿಬೇಕಾರೆ. ನಿಮಗೆ ತಿಳ್ದಂಗೆ ಮಾಡೋಕ್ಕಾಗತ್ತಾ? ಏನಾರ ಸಮಸ್ಯೆ ಆಯ್ತಪ್ಪ, ಯಾರು ಹೊಣೆ?
ಅವ್ರಿಗೆ ಬರೋಕ್ಕೆ ಬೀಸಿಗೆ
ಏ ಬಂದು ಊರಾಗ ಫಂಕ್ಷನ್ ಐತಲ್ಲ, ಅದಕ್ಕೆ ಯಾರು ನವೀನ್ ಸರ್, ನವೀನ್ ಅಂತ ಹೊನ್ನಾಳಿ ಸರ್.
ಹಾಂ, RO ಯಾರು? ರವಿ, ನವೀನ್ ಅಂತ. ಎಲ್ಲಿದ್ದಾರೆ ಅವರು? ಹೊನ್ನಾಳಿಗೆ ಹೋಗಿದ್ದಾರೆ.
ಅಲ್ಲ, ಅವರು ಇದ್ರು ಸರ್ ಇಷ್ಟೋ ತನಕ, ಜಸ್ಟ್ ಈಗ ಹೋದ್ರು.
ಯಾರು?
ಏ ಈಗ ಬಂದು ಸತೀಶ್ ಅವರು.
ಅಲ್ಲ, ಅಲ್ಲಿ ಏನ್ ಚುನಾವಣೆ ನಡಿಬೇಕಾದ್ರೆ ಇರ್ಬೇಕು ತಾನೆ ಜವಾಬ್ದಾರಿ. ನೀವೆಲ್ಲ ಬಿಟ್ಟು ಹೋಗ್ತಿದ್ರಾ? ನೀವೆಲ್ಲ ಇದ್ದಾಗ ಸರ್ ಜವಾಬ್ದಾರಿ ಇಲ್ಲಿ ಯಾರು ಯಾರು?
ಏ ನಾವು ಯಾರು ಇವರನೇ?
ಅಲ್ಲ ಸರ್, 19 ಕಿತ್ತು ರಿಲೀವ್ ಆಗಿ ಬಂದ್ನಲ್ಲ ಸರ್ ನಾನು.
ಎಲೆಕ್ಷನ್ ಈ ಸರಿ ಇದು ಮಾಡಿದ ಮೇಲೆ ಕೌಂಟಿಂಗ್ ಆಗತಕ್ಕ ನೀವೇನೇ ಯಾರು ಬಂದ್ರಿ?
ಅದು ಎಲ್ಲ ಏನು ವಿಚಾರ ಗೊತ್ತಿಲ್ಲ ಸರ್. ನಮ್ಮ ಹೆಡ್ ಮೇಡಮ್ ಅಲ್ಲಿ ಬೈ ಉಗಿತಾರೆ ನನಗೆ, ಯಾಕೆ ಅಂದ್ರೆ ಇಲ್ಲಿರೋದಿಲ್ಲ, ಇಲ್ಲಿ ಮಾಡೋದಿಲ್ಲ ಅಂತ ಅಲ್ಲಿ ನನಗೆ ಉಗಿತಿದ್ದಾರೆ. ಅಲ್ಲಿ ಎಲ್ಲರೂ ಮಾಸ್ಟ್ಗಳೆಲ್ಲ ಬೇಜಾರಾಯ್ತು ನನ್ನ ಬಗ್ಗೆ.
ಈಗ
ಅಲ್ಲ ಸರ್, ಈ ಒಂದು ARO ಯಾರು, ಜವಾಬ್ದಾರಿ ಯಾರು, ಏನ್ ಕತೆ ಇದು, ಚುನಾವಣೆ ಹೆಂಗೆ?
ಅವರೇ ಕೇಳ್ತಾರೆ, ಇಷ್ಟು ಹೇಳ್ರಿ, ಸಾಲಗಾರ ಕ್ಷೇತ್ರಕ್ಕೆ ಎಷ್ಟು ಜನ ವೋಟರ್ಸ್ ಇದ್ದಾರೆ, ಎಷ್ಟು ಜನ ಅಭ್ಯರ್ಥಿಗಳು, ಸಾಲಗಾರ ಕ್ಷೇತ್ರಕ್ಕೆ ಎಷ್ಟು ಜನ ಇದು ಸದಸ್ಯರು, ಎಷ್ಟು ಜನ ಅಭ್ಯರ್ಥಿಗಳು, ಅದನ್ನ ಹೇಳ್ರಿ. ನೀವು ನೀವು ನಿಮಗೇನು ಇದು ಮಾಡೋದ್ರಲ್ಲ ಅವರು.
ಅರ್ಥ ಆಗ್ತದೆ.
ಓಕೆ ಸರ್, ಈಗ ಚನ್ನಗಿರಿ ತಾಲೂಕಿನ ಪಾಂಡೋಮಟ್ಟಿ ಗ್ರಾಮದಲ್ಲಿ ಪ್ರಾಥಮಿಕ ಸಹಕಾರ ಸಂಘದ ಚುನಾವಣೆ ನಡೀತಾ ಇದೆ. ಸಹಕಾರ ಸಂಘದ ಚುನಾವಣೆಯಲ್ಲಿ ಬೆಳಗ್ಗೆ ಗಲಾಟೆ ಸಹ ಅಂತ ಕೇಳ್ಪಟ್ವಿ. ಅದೇ ರೀತಿ ಈ ಸಹಕಾರ ಸಂಘ ಚುನಾವಣೆಗಳು ಯಾಕೆ ಇಷ್ಟೊಂದು ಕ್ರೇಜ್ ಆಗಾಗ್ತಿದಾವೆ ಅಂತ ಹೇಳಿ.
ಒಂದು ನಿಮಿಷ, ನೀವು ಕೇಳ್ತಿರೋ ಪ್ರಶ್ನೆ ಸರಿ ಐತೆ. ಚುನಾವಣೆ ಯಾಕೆ ಹಿಂದಿನಿಂದಲೂ ಕೂಡ ನಡ್ಕೊಂತ ಬಂದಿಲ್ಲ. ಹಿಂದಿನ ಬಾಡಿಯಲ್ಲಿ ಆ ಚುನಾವಣೆ ಪ್ರಕ್ರಿಯೆ ಸ್ಟಾರ್ಟ್ ಆಯಿತು. ನಾವು ಮುಕ್ತ ಮನಸ್ಸಿನಿಂದ ಯಾವು ಕೂಡ ಬೇಡ, ನೀವೊಂದು ಆರು ನಾವೊಂದು ಆರು ಆರಿಸ್ಕೊಂಡು ಮಾಡಿ ಎಲ್ಲರೂ ಶಾಂತಿಯುತವಾಗಿ ಹೋಗ್ಬೇಕು ಅಂತೇಳಿ ಭಾಳ ಪ್ರಯತ್ನವನ್ನು ನಾವು ನಮ್ಮ ಟೀಮಿಂದ ನಾವು ಅವರಿಗೆ ಸಂಧಾನವನ್ನು ಕಳಿಸಿದ್ವಿ. ಅದಕ್ಕೆ ಅವ್ರದ್ದು ಉತ್ತರ ಏನೂ ಬರಲಿಲ್ಲ. ಹಾಗಾಗಿ ಹಿಂದಿನ ಸರಿಯಲ್ಲಿ ನಾವು ಕೆಲವೇ ಸೀಟ್ನಲ್ಲಿ ಸೋತಿದ್ವಿ, ಅವ್ರು ಗೆದ್ದಿದ್ವಿ. ನಾವು ಹೊಂದಾಣಿಕೆ ಮಾಡೋ ಅಂಥ ಪ್ರಶ್ನೆ ಏನು ಬರೋಲ್ಲ ಅಂತಂತೇಳಿ, ಹಾಗಾಗಿ 12 ಸ್ಥಾನಕ್ಕೆ ನಮ್ಮ ಪಾಂಡೋಮಟ್ಟಿಯ ಸಹಕಾರ ಕೃಷಿ ಉತ್ಪನ್ನ ಮಾರುಕಟ್ಟೆಯ ಆ ಚುನಾವಣೆ ನಡೀತಾ ಇರೋದ್ರಿಂದ ಅಲ್ಲಿ ಏನಿಲ್ಲ, ಅದು ಅವರ ತಾಯಿಯನ್ನು ಕರ್ಕೊಂಡು ಬೇರೆ ಪಾರ್ಟಿಯವ್ರು ಹೋಗೋ ಸಂದರ್ಭದಲ್ಲಿ ನಮ್ಮ ತಾಯಿಯ ಯಾಕೆ ನೀವು ಕರ್ಕೊಂಡು ಹೋಗ್ತಿದ್ದೀರಿ ಅಂತೇಳಿ ಅಷ್ಟಕ್ಕೆ ಗೊಂದಲ, ಬೇರೆಯವರು ಮೂರನೇರು ಅದು ಮಾಡಬಾರ್ದು. ಹಾಗಾಗಿ ನಾವೇ ಅದನ್ನು ತಿಳಿಗೊಳಿಸಿ ಸಂದರ್ಭ ಬಂದಾಗ ಅವ್ರಿಗೂ ನಮಗೂ ಮಾತಿನ ಚಕಮಕಿ ನಡೀತೈತೆ. ಅಲ್ಲಿಗೆ ಶಾಂತಿಯಿಂದ ಆರಕ್ಷಣಾ ಸಿಬ್ಬಂದಿಯವರು ಶಾಂತಿಗೊಳಿಸಿ
ಸರ್, ಈಗ ಒಟ್ಟು ಎಷ್ಟು ಸ್ಥಾನಕ್ಕೆ ಚುನಾವಣೆ ನಡೀತಿರೋದು ಅಂತ ಹೇಳಿ?
12 ಸ್ಥಾನ, 12 ಸ್ಥಾನಕ್ಕೆ ಒಂದು ಸ್ಥಾನ ಆ ವರ್ಗಕ್ಕೆ ಅನ್ಕಾಂಟೆಸ್ಟ್ ಆಗೈತೆ. ಇನ್ನು 11 ಸ್ಥಾನಕ್ಕೆ ಚುನಾವಣೆ ನಡೀತೈತೆ. 10 ಸ್ಥಾನ SC ST general.
sir, ಹಿಂದೆ ಎಲ್ಲ ಚುನಾವಣೆಗಳಲ್ಲಿ ಪಾರ್ಟಿ ಪಕ್ಷಗಳು ಬರ್ತಾ ಇದ್ದಿಲ್ಲ. ಆದರೆ ಇವತ್ತಿನ ಒಂದು ಚುನಾವಣೆಯಲ್ಲಿ ಕಾಂಗ್ರೆಸ್, ಬಿಜೆಪಿ ಅಂತೇಳಿ ಪಾರ್ಟಿ ಪಕ್ಷಗಳು ಒಂದು ಗೊತ್ತಾಗ್ತಾ ಇದೆ. ಯಾಕೆ ಅಂತ ಹೇಳಿ ಒಂದು ಗ್ರಾಮೀಣ ಪ್ರದೇಶದ ಒಂದು ಪ್ರಾಥಮಿಕ ಸಹಕಾರ ಸಂಘಗಳ ಚುನಾವಣೆಯಲ್ಲೂ ಸಹ ಪಾರ್ಟಿ ಪಕ್ಷಗಳು ಬೇಕಾ ಅಂತ ಹೇಳಿ ಸರ್?
ಬೇಕಾ ಅಂತ ಹೇಳಿದರೆ ಹಿಂದಿನ ಚುನಾವಣೆಯಲ್ಲಿ ಮುಕ್ತವಾಗಿ ಅವರನ್ನು ನಾಲ್ಕು ನಾವೊಂದಾರು ಮುಕ್ತ ಮಾಡ್ಕೊಂತ ಬರ್ತೀರಿ. ಇವತ್ತಿನ ಜನ ಕೇಳೋ ಸಂದರ್ಭದಲ್ಲಿ ಹಿರಿಯರದೆಲ್ಲ ಅದೇ ಸಲಹೆ, ಬೇಡ್ರಪ್ಪ ಮುಕ್ತವಾಗಿ ನೀವೊಂದು ಸ್ವಲ್ಪ ನೀವೊಂದು ಸ್ವಲ್ಪ ಮಾಡ್ಕೊಳ್ರಿ ಅಂದಾಗ, ಈಗ ಮೇಲೆ ಮೇಲೆ ಎಲ್ಲರೂ ನನಗೆ ಬೇಕು ನನಗೆ ಬೇಕು ಅಂದಾಗ ನೀನು ತಕ್ಕ ನೀನು ತಕ್ಕ ಅಂತ ಹೇಳಿದರೆ ಯಾರು ಕೇಳೋ ಅಂಥ ಸಂದರ್ಭದಲ್ಲಿ ಅವಾಗ ಚುನಾವಣೆ ನಡೆದೇ ನಡೀತಿತ್ತು. ಹಾಗಾಗಿ ಚುನಾವಣೆ ಶಾಂತಿಯಿಂದ ನಡೀತೈತೆ. ಇಲ್ಲೆಲ್ಲ ನಾವು ರೈತ ಬಾಂಧವರು, ಆ ಥರ ಭಿನ್ನಾಭಿಪ್ರಾಯ ಯಾವುದೂ ಇಲ್ಲ. ಶಾಂತಿಯಿಂದ ನಡೆಯೋದಕ್ಕೆ ಎಲ್ಲ ನಮ್ಮ ಹಿರಿಯರು, ಆರಕ್ಷಣಾ ಠಾಣೆಯವರು, ಮೀಡಿಯಾದವರು ನಮ್ಮ ಗ್ರಾಮಕ್ಕೆ ಇವತ್ತು ಆಗಮಿಸಿದ್ದಾರೆ. ಯಾವುದೇ ಥರದ ಗೊಂದಲ ಇಲ್ಲ.
ಸರ್, ಈಗ ನಿಮ್ಮ ತಂಡ ಕಾಂಗ್ರೆಸ್ ತಂಡನ ಅಥವಾ ಬಿಜೆಪಿ ತಂಡನ ಸರ್? ಇದು ಕಾಂಗ್ರೆಸ್ ಬೆಂಬಲಿತ ತಂಡ.
ನಮ್ಮದು ಕಾಂಗ್ರೆಸ್. ಹೌದು, ಕಾಂಗ್ರೆಸ್.
ಕಾಂಗ್ರೆಸ್ ಒಟ್ಟು 11 ಜನ ಕಾಂಗ್ರೆಸ್.
ಇಲ್ಲ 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 ಇಲ್ಲ, ನಮ್ಮದು 8 ಸ್ಥಾನ ಕಾಂಗ್ರೆಸ್, 4 ಸ್ಥಾನ ಶಿವಕುಮಾರ್ ತಂಡದವರು. ನಾವು ಮಿಂಗಲ್ ಮಾಡ್ಕೊಂಡಿದ್ವಿ.
ಎಚ್ ಎಸ್ ಶಿವಕುಮಾರ್ ಅವರು.
ಎಚ್ ಎಸ್ ಶಿವಕುಮಾರು ನಾವು ಮಿಂಗಲ್ ಮಾಡ್ಕೊಂಡು ಮಾಡ್ತಾಯಿದ್ವಿ ಸರ್.
ಚನ್ನಗಿರಿ ತಾಲೂಕಿನ ಒಂದು ಪಾಂಡೋಮಟ್ಟಿ ಗ್ರಾಮದಲ್ಲಿ ಒಂದು ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘದ ಚುನಾವಣೆ ನಡೀತಾ ಇದೆ. ಹಿಂದಿನ ಚುನಾವಣೆಗಳೆಲ್ಲ ಯುನಾನಿಮಸ್ ಆಗಿ ಹಂಗೆ ಆಗ್ತಾ ಇದ್ವು ಅಂತ ಕೇಳ್ಪಟ್ಟಿದ್ದೆ. ಆದರೆ ಕಳೆದ ಬಾರಿಯಿಂದ ಚುನಾವಣೆ ಸ್ಟಾರ್ಟ್ ಆಗಿದೆ. ಅದು ಅಲ್ಲದೆ ಒಂದು ಸಾಲಗಾರರಲ್ಲದಂಥ ಕ್ಷೇತ್ರದಲ್ಲಿ ನೀವು ಮತ್ತೆ ಈ ಜಗದೀಶನವರು ಇಬ್ಬರನ್ನು ಸಹ ನಾಮಿನೇಷನ್ ಫೈಲ್ ಮಾಡಿದ್ದು ತುಂಬಾನೇ ಜಟಾಪಟಿ ಇದೆ ಅಂತೇಳಿ ಕೇಳ್ಪಡ್ತಾ ಇದೆ. ಅದ್ರ ಬಗ್ಗೆ ಏನು ಹೇಳ್ತೀರಾ ಸರ್?
ಹೌದು ಸರ್, ಅದು ನಾನು ಇದೇ ಲೈಫಲ್ಲಿ ಫಸ್ಟ್ ಟೈಮ್ ನಾನು ಎಲೆಕ್ಷನ್ ನಿಂತಿದ್ದು. ನಮ್ಮ ಊರಿಂದ ಸಪೋರ್ಟ್ ಕೊಟ್ಟರು ಎಲ್ಲರೂ ನಿಲ್ರಿ ಅಂತ, ಯುವಕರು ನಿಲ್ರಿ ಅಂತೇಳಿ. ಆಲ್ರೆಡಿ ಅವರಲ್ಲಿ ಭಾಳ ಕ್ಷೇತ್ರದಲ್ಲಿ ನಿಂತಿದ್ರು. ಅವರ 20 ವರ್ಷದಿಂದ ಇದು ರಾಜಕೀಯ ಮಾಡ್ಕೊಂಬಂದಿದ್ರು. ನಾನು ಫಸ್ಟ್ ಟೈಮ್ ಬಂದು ರಾಜಕೀಯ ಮಾಡಿದೆ. ಅದನ್ನ ನೋಡಿದರೆ ಇದು ಟೋಟಲಿ ಈ 25 ವರ್ಷ ಏನಿದೆಯಲ್ಲ, ಈ ವರ್ಷ ಒಳ್ಳೆ ದಿನ ಅಂತ ಅನ್ಸ್ಕೊಂತೈತೆ. ಯಾಕೆಂದರೆ ಹಳೆ ತಲೆಗಳನ್ನೆಲ್ಲ ಬಿಡಬೇಕು, ಹೊಸ ತಲೆಗಳಿಗೆ ಎಲ್ಲರೂ ಮುಂದೆ ಬರಬೇಕು, ನಾವೇ ಬರೋಕೆ ಯುವಕರು ಬರಬೇಕು ಫಸ್ಟು. ಎಲ್ಲೇ ಇದು ಇರೋದು ಆ್ಯಕ್ಚುಲಿ MLA election ಆಗಿಲ್ಲ ಅನ್ಸುತ್ತೆ, ಆ ಥರ ಆಗ್ತಾಯಿದೆ ಚನ್ನಗಿರಿ ಇಲ್ಲಿ ಪಾಂಡೋಮಟ್ಟಿ ಕ್ಷೇತ್ರದಲ್ಲಿ. ಆಮೇಲೆ ಎಲ್ಲ ಹುಡುಗರು ಸಹ ಭಾಳ ಬೆಂಬಲ ಕೊಟ್ಟರು. ನಾನು ಆ್ಯಕ್ಚುಲಿ ಸಿವಿಲ್ ಇಂಜಿನಿಯರು, ಚನ್ನಗಿರಿಲಿ ಆಫೀಸ್ ಇದೆ, ನಾನು ಕೆಲಸ ಮಾಡ್ಕೊಂಡಿದ್ದನು. ಲಾಸ್ಟ್ ಒಂದು ವೀಕ್ದಲ್ಲಿ ಬಂದು ಎಲೆಕ್ಷನಿಗೆ ನಿಂತ್ಕೊಳಕ್ಕೆ ಹೇಳಿದ್ಮೇಲೆ 3 ದಿವಸ ಒಳಗೆ ನಾವು ಎಲೆಕ್ಷನ್ಗೆ ಕ್ಯಾನ್ವಾಸ್ ಅಂತ ಅನ್ನೋದಕ್ಕಿಂತ ಬೇರೆ ಥರನೇ ಚೆನ್ನಾಗಿ ಪ್ರಚಾರ ಮಾಡಿ ಎಲ್ಲರೂ ಅದನ್ನು ಸಪೋರ್ಟ್ ಮಾಡಿದರು. ಅವರು 20 ವರ್ಷ ರಾಜಕಾರಣ ಮಾಡಿದ್ರಕ್ಕೂ ವಾರದಲ್ಲಿ ಮಾಡಿದ್ದಕ್ಕೂ ಡಿಫ್ರೆನ್ಸ್ ನಿಮಗೆ ಗೊತ್ತಾಗ್ತೈತೆ ಹೆಂಗಿದೆ ಅಂತ ರಾಜಕಾರಣ. ಆದರೆ ನಾವು ಇದೇ ಫಸ್ಟ್ ಕ್ಷೇತ್ರ ನಿಂತಿರೋದನ್ನು, ಇದಕ್ಕೆ ಏನಂದರೆ ಸಾಲಿದ ಕ್ಷೇತ್ರಕ್ಕೆ ನಿಂತ್ಕೊಂಡೆ.
ಟೋಟಲ್ಲು
ಜನಗಳ ಬೆಂಬಲ ಚೆನ್ನಾಗಿದೆ.
ಎಲ್ಲರೂ ಬೆಂಬಲ ಚೆನ್ನಾಗಿದೆ.
ಜನಗಳ ಬೆಂಬಲ ಚೆನ್ನಾಗಿದೆ. ಈಗ ಸೋಲು ಗೆಲುವು ಇದ್ದಿದ್ದೆ, ಈ ಬೆಂಬಲ ಬೇಕು, ಬೆಂಬಲ ಬಂದಿದೆ.
ನಾವೆಲ್ಲ ಇದ್ದಿದ್ದೆ ಸೆಕೆಂಡ್ರಿ ಅದು.
ನೆಕ್ಸ್ಟ್ ಎಲ್ಲ ಏನಾದರೆ ಹಳೆಗಳೆಲ್ಲ ಇರಲಿ, ಇವ್ರನ್ನ ಬಿಡ್ರಿ. ಯಾಕಂದರೆ 25 ವರ್ಷದಿಂದ ಏನಿದಾರಲ್ಲ ಅಂಥವ್ರು ಬರ್ಬೇಕು ಹೊರಗಡೆ, ಹಳಬ್ರು ಬಿಡ್ಬೇಕು ಎಲ್ಲರೂ ಅಂತ ನಾನು ಹೇಳ್ತೀನಿ.
ಅವ್ರನ್ನ ಗಣನೆಗೆ
ಸರಿ,
ಗಣನೆ ತಗೊಳ್ಬೇಕು.
ತಗೊಂಡು ಮುಂದಿನ ಚುನಾವಣೆಗಳಿಗೆ ನಾವು ಹೋಗ್ಬೇಕು.
ಯಾಕಂದರೆ ಈಗ ಯುವತ್ ಇರಲಿ ಅಂತ, ಎಲ್ಲದಕ್ಕೂ ಯುವತ್ ಅಂದರೆ ಜ್ಞಾನ ಇದಿರಬೇಕು, ಡಿಗ್ರಿ ಅಂತ ಅಲ್ಲ, ಒಂದು ಎಜುಕೇಷನ್ ಇದ್ದರೆ ಇದು ಸೊಸೈಟಿ, ಇದೇನು MLA election ಆಗಲಿ ಇದಾಗಲಿ ಅಲ್ಲ, ಎಲ್ಲದ್ರಾಗೂ ಬರಬೇಕು, ಎಜುಕೇಷನ್ ಇರೋರು ಬರಬೇಕು ಅಂತ ನಂದು ಉದ್ದೇಶ.
ನಮಗೆ ಯೂತ್ ಬೇಕು, ಯೂತ್ ಇರಲಿ ಅಷ್ಟೇ ನಮಗೆ. ಈ ಜನಸಂಖ್ಯೆ ಯೂತ್ ಬೇಕು. ಏನಿಲ್ಲ
ಅವರು ಅಪ್ರೋಚ್ ಮಾಡಿದ್ದು ಇತ್ತು ಅನಿಲ್ ಅಂತ ಹೇಳಿ, ಅವರು ಅಪ್ರೋಚ್ ಮಾಡಿದರು, ನೀವು ಎಜುಕೇಷನ್ ಇದ್ದೀರಾ ಮಾಡಿದ್ರೆ ಒಳ್ಳೇದು ಅಂತ ಹೇಳಿದಕ್ಕೆ ನಾವು ಮುಂದೆ ಬಂದ್ವಿ. ಅದ್ರ ಬಿಟ್ಟರೆ ಇದು ಏನು ರಾಜಕಾರಣ ಆಗಲಿ ಇದಾಗಲಿ ಯಾವುದೂ ಇಲ್ಲ.
ಇವ್ರಿಗೆ ಅದು ಮನ್ಸಾಗ
ಸರ್
ಅದ್ರದ್ದು ಆ್ಯಕ್ಚುಲಿ ನಾನು ಯಾವತ್ತೂ ಹೊರಗೆ ಬಂದೇನಲ್ಲ, ಇದೇ ಫಸ್ಟ್ ಟೈಮ್ ಹೊರಗೆ ಬಂದಿದ್ದೀನಿ.
ಸ್ವಲ್ಪ
ಅದು ಏನಕ್ಕೆ ಅಂದರೆ ಎಜುಕೇಷನ್ ಆಗಿರಬೇಕು, ಇಲ್ಲಿ ಸೊಸೈಟಿ ಇದು ಬೇರೆ ಏನೂ ಇಲ್ಲ ಇದರಲ್ಲಿ, ಹಂಗಾಗಿ ಹೊರಗೆ
ನಮಗೆ ಇದು ಬೇಕು, ಯೂತ್ ಬೇಕು ನಮಗೆ, ಯೂತು
ಸರ್, ಈ ಚುನಾವಣೆಯಲ್ಲಿ ಕಾಂಗ್ರೆಸ್ ಬೆಂಬಲಿತ ಮತ್ತೆ ಎಚ್ ಎಸ್ ಶಿವಕುಮಾರ್
ಬಂದಿದ್ದು.
ಅದು ಸಂಬಂಧ
ಬಣದ ಬೆಂಬಲಿತ ಅಂತ ಒಂದು ಸ್ವಲ್ಪ ಇದೆ. ಸೊ
ಅದಿಲ್ಲ ಸರ್, ಅದಿಲ್ಲ, ಅಲ್ಲಿ ಏನೂ ಇಲ್ಲ, ಬೆಂಬಲ ಅಂತ ಏನಿಲ್ಲ.
ಇಲ್ಲ, ಇಲ್ಲಿ ಇಲ್ಲ ಇಲ್ಲ ಇಲ್ಲಿ ಎರಡು,
ಇದು ಓನ್ಲಿ ಪಾಂಡೋಮಟ್ಟಿ ಎಲೆಕ್ಷನ್,
ಪಾರ್ಟಿ ಅಷ್ಟೇ, ಇದು ಪಾನಮಟ್ಟಿ ಅಷ್ಟೇ,
ಇಲ್ಲಿ ಇಲ್ಲ, ಇಲ್ಲಿ ಎರಡು ಬಣ
ಇದು ಅನಕ್ನಾಲು ಮತ್ತೆ
ವ್ಯಕ್ತಿ
ಅಂತ ಇದೆ, ಇಲ್ಲ
ಇದು
ಅಷ್ಟೇ, ವ್ಯಕ್ತಿ
ಅಂತಿಲ್ಲ.
ಗಣನಾಕ್ಲು,
ಒಂದು.
ಸರ್, ವ್ಯಕ್ತಿ ಅಷ್ಟೇ, ವ್ಯಕ್ತಿ ವ್ಯಕ್ತಿ ಅಷ್ಟೇ,
ಬಣಗಳು ಯಾವುದೂ ಇಲ್ಲ ಇಲ್ಲಿ, ರಾಜಕೀಯ ಇಲ್ಲ, ವ್ಯಕ್ತಿ ವ್ಯಕ್ತಿ. ಈಗ ಏನೇ ಆಗಿರ್ಬೇಕು, ಈಗ ಬಂದೇನೆ ಅಂದರೆ ನಾನು ಬಂದಿದ್ದೇನೆ ಅಂತ ಬಂದಿದ್ರೆ ಬಿಟ್ಟರೆ ಬೇರೆ ಏನೂ ಇಲ್ಲ ಇದರಲ್ಲಿ, ಯಾವುದೂ ಚಿಹ್ನೆನೂ ಇಲ್ಲ ಇಲ್ಲಿ.
ವ್ಯಕ್ತಿ ಅಷ್ಟೇ ಸರ್.
ನಂದು ಇರೋದು ಚಿಹ್ನೆ ಐರನ್ ಬಾಕ್ಸ್ ಕೊಟ್ಟಿದ್ರು, ಅದೇ ನಂದು ಚಿಹ್ನೆ.
ಚಿಹ್ನೆ ಏನಿಲ್ಲ
ಅಷ್ಟು ಬಿಟ್ಟರೆ ಯಾವುದೂ ಹಿಂದಗಡೆಯಿಂದ ಯಾವುದೂ ಇಲ್ಲ. BJP ಆಗಲಿ ಕಾಂಗ್ರೆಸ್ ಆಗಲಿ ಯಾವುದೂ ಇಲ್ಲ, ಒಣ ರಾಜಕಾರಣ ಇಲ್ಲ.
ನಮಗೆ.
ಯಾಕಂದರೆ ಊರಲ್ಲಿ ಪಾಂಡೋಮಟ್ಟಿ ಇದು ಅನಕ್ನಾಲು ಮತ್ತು ಗಣನಾಕ್ಲು ಮೂರು ಕ್ಷೇತ್ರ ಊರಿಂದ ನಮಗೆ ಬಂದಿದ್ದು. ಇದರಲ್ಲಿ ಯಾವುದು ವ್ಯಕ್ತಿ ಆಗಲಿ ಬಿಟ್ಟಾಗಲಿಲ್ಲ.
ಫಸ್ಟ್ ಟೈಮ್ ನೀವು ಸ್ಪರ್ಧೆ ಮಾಡಿದರೆ ಏನು ಅನ್ಸುತ್ತೆ ನಿಮಗೆ ಚುನಾವಣೆ?
ಎಲ್ಲ ಈ ಥರ ಬೆಂಬಲ ಕೊಟ್ಟರೆ ಎಲ್ಲ ನಾವು ಮುಂದೆ ಭಾಳ ಚೆನ್ನಾಗಿ ಅನಿಸುತ್ತೆ, ಎಲ್ಲರಿಗೂ ಇಂಟ್ರೆಸ್ಟ್ ಬರುತ್ತೆ. ಫಸ್ಟ್ ನನಗೆ ಆ್ಯಕ್ಚುಲಿ ಹೇಳ್ಬೇಕಂದ್ರೆ ಇಂಟ್ರೆಸ್ಟೇ ಇಲ್ಲ ಹೇಳ್ಬೇಕು. ಎಲೆಕ್ಷನ್ ಅಂದರೆ ನಾನೇ ಹಿಂದೆ ಹೋಗ್ತಿದ್ದೆ, ನಮಗಲ್ಲ ಇದು ಎಲೆಕ್ಷನ್ ಅಂತ ಇದ್ದೆ.
ನಮ್ಮ ಫೋರ್ಸು
ಹಳಬ್ರು ಮಾಡಬೇಕು, 20 ವರ್ಷದಿಂದ ಮಾಡಿದರೆ ಮಾಡಬೇಕು ಅಂತ ಅಂದ್ಕೊಂಡಿದ್ವಿ ನಾವು. ಈ ಸತಿ ನೋಡಿದ್ರೆ ಫಸ್ಟ್ ಟೈಮ್ ಮನೆಯಿಂದ ಹೊರಗೆ ಬಂದಿದ್ದೀನಿ, ಇಷ್ಟು ಜನ ಬೆಂಬಲ ಸಿಕ್ಕಿದೆ ಅಂದರೆ ಮುಂದೆ ಭಾಳ ಅನುಕೂಲ ಸಹ ಆಗ್ಬೋದು, ಎಲ್ಲರೂ ಹೊರಗೆ ಬರಬೇಕು ಅಂತ ನಾನು ಈ ಮಕ್ಕಳ ಕೇಳ್ಕೊತೀನಿ.
ಸರ್, ಯೂತ್ ಫೋರ್ಸ್ ಸರ್.
ಯಾಕಂದರೆ ನನಗೆ ಎಷ್ಟೊಂದು ಬೆಂಬಲ ಸಿಕ್ಕಿದೆ ಅಂತಂದರೆ ಎಜುಕೇಟೆಡ್ ಹೊರಗೆ ಬರಬೇಕು. ಆ್ಯಕ್ಚುಲಿ ನಾವೇ ಒಳಗೆ ಕೂತ್ಕೊಂಡಿದ್ದೀವಿ, ಅವರೇ ರಾಜಕಾರಣ ಮಾಡಲಿ ಅಂತ ಬಿಟ್ಟಿದ್ದೀವಿ, ಅದು ಆಗಬಾರ್ದು. ಎಜುಕೇಷನ್ ಮಾಡಿದ್ರೆ ಸುಮ್ಮನೆ ಓದ್ಕೊಳೋದು, ಎಕ್ಸಾಮ್ ಬರೆಯೋದು, ಸಂಬಳ ತಗೊಳೋದು ಆಗೋದು ಬೇಡ. ನಾವು ಎಲ್ಲ ಈ ಕ್ಷೇತ್ರಕ್ಕೆ ಬಂದರೆ ಏನಾರು ಬೆನಿಫಿಟ್ ಆಗುತ್ತೆ, ಸುಮ್ಮನೆ ಆಗಲ್ಲ, ಚೇಂಜಸ್ ಇರುತ್ತೆ.
ಸ್ವಲ್ಪ ಚೇಂಜ್ ಇರಲಿ ಸರ್, ಸ್ವಲ್ಪ ಸ್ವಲ್ಪ ಚೇಂಜ್ ಇರಲಿ.
ಏನಾರ ಆಗಲಿ ಸೊಸೈಟಿ ನೋಡ್ರಿ, ಎಲ್ಲಿ ಬಿಡಲಿ ನಾನು ಜನರ ಜೊತೆಗೆ ಇರಬೇಕು, ಎಲ್ಲರೂ ಅಷ್ಟೇ, ನಾನು ಅಷ್ಟೇ.
ಅಷ್ಟೇ
ಬೆಳಗ್ಗೆ ಹೋದರೆ ಸಂಜೆನೇ ಬರೋದು ಅಂತಲೂ ಈಗ ಹೊರಗೆ ಬಂದಿದ್ದೇನೆ ಅಂತ ಇಷ್ಟೊಂದು ಬೆಂಬಲ ಇದೆ ಅಂದರೆ ಮುಂದುವರಿಯೋಕ್ಕೆ ಇಂಟ್ರೆಸ್ಟ್ ಆಗುತ್ತೆ. ಎಲ್ಲರೂ ಬರಬೇಕು ಅಂತ ನಾನು ಮಕ್ಕಳು ಕೇಳ್ಕೊತೀನಿ.
ಸರ್. ನಮಗೆ.